ಸುವಿಮಲಚರಿತೆ. ನೋಡಿ, ಎರಡನೇ ಸಾಲು ಸುಜ್ಞಾನದಾಯಿಕೆ, ದಾಯಿಕೆ ಅಂದ್ರೆ ಕೊಡೋರು, ಅಂದ್ರೆ ಸುಜ್ಞಾನವನ್ನು ಕೊಡೋರು ಯಾರು? ಶ್ರೀಮತಿ ಶಾರದಾದೇವಿ. ಸುಜ್ಞಾನದಾಯಿಕೆ ಸುವಿಮಲಚರಿತೆ ಮತ್ತೆ ಮಾ ಶಾರದಾಮಣಿ, ಮಾ ಶಾರದಾಮಣಿ ಪ್ರೀತಿದಾತೆ. ನೋಡಿ, ಶ್ರೀಮತಿ ಅವರು ಹೇಳ್ತಾರೆ, ಪವಿತ್ರಂ ಚರಿತಂ ಯಸ್ಯಾಹ ಪವಿತ್ರಂ ಜೀವನಂ ತಥಾ. ಅಂದ್ರೆ ಪವಿತ್ರತೆಯ ಮೂರ್ತ ರೂಪನೇ ಶ್ರೀಮಾತೆ. ಅಷ್ಟು ಪರಿಶುದ್ಧವಾದ ಜೀವನ ಶ್ರೀಮಾತೆಯವರು. ಸರಿಸುಮಾರು 67 ವರ್ಷಗಳ ಕಾಲ, 1853ನೇ ಇಸ್ವಿಯಿಂದ 1920ನೇ ಇಸ್ವಿವರೆಗೂ ಶ್ರೀಮಾತೆಯವರು ಬದುಕಿರ್ತಾರೆ. 67 ವರ್ಷಗಳ ಕಾಲ ಬಹಳ ಸಾರ್ಥಕವಾದ ಬದುಕನ್ನು ನಡೆಸ್ತಾರೆ ಶಾರದಾ ಮಾತೆಯವರು. ಮತ್ತೆ ಸಾರ್ಥಕವಾದ ಬದುಕುಕ್ಕಿಂತ ಮುಖ್ಯವಾಗಿ ಪವಿತ್ರತೆ, ಬಹಳ ಪರಿಶುದ್ಧವಾದ ಜೀವನ ಯಾರ್ದು? ಶಾರದಾ ಮಾತೆಯವರದು. ನಾವು ಎಷ್ಟೆಷ್ಟೋ ತಪ್ಪುಗಳು ಮಾಡ್ತೀವಿ, ಆದ್ರೆ ಅವ್ರು ತಮ್ಮ ಜೀವನದಲ್ಲಿ ಒಂದು ತಪ್ಪನ್ನು ಮಾಡಲಿಲ್ಲ. ಆಮೇಲೆ ಯಾರ ದೋಷಗಳನ್ನು ಅವ್ರು ನೋಡ್ಲಿಲ್ಲ. ತಮ್ಮ ಅದಕ್ಕೆ ಶ್ರೀಮಾತೆ ಹೇಳ್ತಾರೆ, ನಿಮಗೆ ಮನಶಾಂತಿ ಬೇಕಾದ್ರೆ ಪರದೋಷ ನೋಡ್ಬೇಡ, ನಿನ್ನ ದೋಷಗಳನ್ನ ನೀನ್ ನೋಡ್ಕೋ ಅಂತ ಹೇಳ್ತಾರೆ. ನಾವು ಎಷ್ಟೋ ಟೈಮಲ್ಲಿ ಅವ್ರು ಸರಿ ಇಲ್ಲ, ಇವ್ರು ಸರಿ ಇಲ್ಲ ಅಂತ ಹೇಳ್ತಾ ಇರ್ತೀವಿ ಅಲ್ವಾ? ಆದ್ರೆ ಶ್ರೀಮಾತೆ ಹೇಳ್ತಾರೆ, ಯಾರು ಪರಕೀಯರಲ್ಲ, ಎಲ್ಲರೂ ನಮ್ಮವರೇ. ಯಾರು ಪರಕೀಯರಲ್ಲ, ಯಾರು ಬೇರೆಯರಲ್ಲ. ಬಸವಣ್ಣರು ಅದನ್ನೇ ಹೇಳಿದ್ರು, ಇವನಾರವ ಇವನಾರವ ಎಂದೆನಿಸಿದಿರಯ್ಯ, ಇವ ನಮ್ಮವ, ಇವ ನಮ್ಮವ, ಇವ ನಮ್ಮ ಕೂಡಲ ಸಂಗನ ಮಗನ ಮನೆಯ ಮಗನೆಂದೆನಿಸಯ್ಯ ಅಂತ ಹೇಳ್ತಾರೆ. ಅಂದ್ರೆ ಅಷ್ಟು ವಿಶಾಲ ಮನೋಭಾವವನ್ನ ಹೇಳ್ತಾರೆ ಯಾರು? ಬಸವಣ್ಣ. ಅದೇ ರೀತಿಯಲ್ಲಿ ಶ್ರೀಮಾತೆಯವರು ಸಹ ಯಾರು ಪರಕೀಯರಲ್ಲ, ಎಲ್ಲರೂ ನಮ್ಮವರೇ. ಆಮೇಲೆ ನಿಮ್ಗೆ ಮನಃಶಾಂತಿ ಬೇಕಾದ್ರೆ ಪರದೋಷ ನೋಡ್ಬೇಡ ಅಂತ ಶ್ರೀಮಾತೆಯವರು ಯಾವಾಗಲೂ ಹೇಳ್ತಾರೆ. ಅದು ವಿಶೇಷವಾಗಿ ಕೊನೆ ತಮ್ಮ ಜೀವಿತಾವಧಿಯ ಕೊನೆ ಟೈಮಲ್ಲಿ, ಇನ್ನೇನವರು ತಮ್ಮ ದೇಹವನ್ನು ತ್ಯಾಗ ಮಾಡುವಂಥ ಟೈಮಲ್ಲಿ ಎಲ್ಲ ಭಕ್ತರನ್ನ ಉದ್ದೇಶಿಸಿ ಹೇಳ್ತಾರೆ ಶ್ರೀಮಾತೆಯವರು. ಅಂತ ಶ್ರೀಮಾತೆಯವರು ಶಾಂತಿಯನ್ನು ಕೊಡ್ತಾರೆ. ಶಾಂತಿದಾತೆ, ಮತ್ತೆ ಶಕ್ತಿದಾತೆ, ಭಕ್ತಿದಾತೆ, ಮುಕ್ತಿದಾತೆ, ವಾತ್ಸಲ್ಯದಾತೆ. ಇಷ್ಟು ಹೇಳ್ತಾ ನಾನು ಹೇಳ್ಕೊಡ್ತೀನಿ. ನೀಟಾಗಿ ಹೇಳಿ, ಸ್ಪಷ್ಟವಾಗಿ ತಿಳ್ಕೊಂಡು ಸ್ಪಷ್ಟವಾಗಿ ಉಚ್ಚಾರಣೆ ಮಾಡೋದು ಕಲಿ. ಸ್ವಲ್ಪ ನಾಲ್ಕು ನೀಟಾಗಿ ತಿರುಗಿಸಿ, ಆಯ್ತಾ?